ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಪ್ರತಿದಿನ ನಾವು ಗಣಪತಿಗೆ ಏನಾದರೂ ಒಂದು ಸಿಹಿಯನ್ನು ನೈವೇದ್ಯ ಮಾಡಲೇಬೇಕಾಗತ್ತಲ್ರಿ. ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂತ ಒಂದೊಂದು ಸತಿ ನಮಗೆಲ್ಲ ಅನಿಸ್ತೈತ್ರಿ. ಇವತ್ತಿನ ದಿವಸ ನಾನು ನಿಮ್ಗೆ ಹೆಸರು ಕಾಳಿಂದ ಉಂಡೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ನಾನು ಇವತ್ತಿನ ದಿವಸ ನಮ್ಮ ಗಣಪತಿಗೆ ಹೆಸರು ಕಾಳಿಂದ ಉಂಡೆ ಮಾಡಿ ನೈವೇದ್ಯ ಮಾಡೇನಿ ರೀ. ಇದು ಬೆಲ್ಲದ ಹೆಸರು ಕಾಳಿನ ಉಂಡೆ ಅಂತಲೇ ಹೇಳ್ತೀವಿ ರೀ ನಾವು. ಇವತ್ತಿನ ದಿವಸ ನಮ್ಮ ಗಣಪತಿಗೆ ಇದನ್ನು ನೈವೇದ್ಯ ಮಾಡಿದ್ದೀರಿ ನಾನು. ಪ್ರತಿದಿನ ಒಂದು ಏನಾದರೂ ಸ್ವೀಟ್ ಮಾಡ್ಬೇಕಲ್ರಿ ಗಣಪತಿಗೆ, ಅದಕ್ಕೋಸ್ಕರ ಇವತ್ತು ಈ ಉಂಡೆ ಮಾಡೇನಿ ರೀ. ಬರ್ರಿ ಹಂಗಿದ್ರೆ ಈ ಉಂಡೆ ಮಾಡೋದು ಹೆಂಗೆ ಅಂತೇಳಿ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಹೆಸರು ಕಾಳನ್ನು ತೊಗೊಂಡೇನಿ ರೀ. ಇದು ಹೆಸರು ಕಾಳು ಜವಾರಿ ಹೆಸರು ಕಾಳು ರೀ. ಇದು ನಮ್ಮ ಕಡೆಗೆಲ್ಲ ಜವಾರಿ ಹೆಸರು ಕಾಳು ಸಿಗ್ತಾವೆ ರೀ. ಅಂದ್ರೆ ಉಂಡೆ ಭಾಳ ರುಚಿ ಆಗ್ತಾವೆ ರೀ ಇದನ್ನು ಉಪಯೋಗಿಸೋದ್ರಿಂತ. ಫಾರಮ್ ಅಂದ್ರೆ ದೊಡ್ಡ ದೊಡ್ಡವು ಇರ್ತಾವೆ ರೀ, ಅದು ಉಂಡೆ ಅಷ್ಟೊಂದು ರುಚಿ ಆಗೋದಿಲ್ಲ. ನಿಮ್ಗೆ ಸಾಧ್ಯ ಆದಷ್ಟು ಜವಾರಿ ಹೆಸರು ಕಾಳನ್ನು ತೊಗೊಂಡು ಉಂಡೆ ಮಾಡಿರಿ. ಈಗ ಇದು ಹೆಸರು ಕಾಳನ್ನು ನಾವು ಚಲೋ ತಗ ಹುರ್ಕೋಬೇಕಾಕೈತ್ರಿ. ಮತ್ತು ಉರಿನ ಭಾಳ ಜೋರು ಇಟ್ಕೊಂಡು ಹುರ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಹುರ್ಕೊಳ್ರಿ. ಅಂದ್ರೆ ಚಲೋ ತಂಗ ಇದು ಒಳಗಡೆ ಎಲ್ಲ ಹುರ್ಕೊತೈತ್ರಿ. ಮತ್ತು ಕೈ ಬಿಡ್ಲಾರ್ದಂಗನ ಹುರ್ಕೊಳ್ರಿ ಇದನ್ನು ಹೆಸರು ಕಾಳನ್ನು. ಅಂದ್ರೆ ಎಲ್ಲ ಒಂದೇ ಸಮನಾಗಿ ಹುರಿತಾವ್ರಿ ಇವು ಹೆಸರು ಕಾಳು. ನೋಡ್ರಿ, ಈ ಥರ ಕೈ ಬಿಡ್ಲಾರ್ದಂಗೆ ಹುರ್ಕೊಳ್ರಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನ್ನ ವೀಡಿಯೋ ನೋಡಿದರೆಲ್ಲ ಒಂದು ಪ್ಲೀಸ್ ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ಈ ರೀತಿಯಾಗಿ ನಾನು ಚಾಕ್ಲೇಟ್ ಕಲರ್ ಬಂತು ನೋಡ್ರಿ ಇದು ಹೆಸರು ಕಾಳು. ಈ ರೀತಿ ಬಂತಂದ್ರೆ ಇದು ಕರೆಕ್ಟಾಗಿ ಹುರಿದೈತಿ ಅಂತ ಅರ್ಥ. ಇಷ್ಟು ಚಲೋ ತಂಗ ಹುರ್ಕೋಬೇಕಾಕೈತೆ ನೋಡ್ರಿ ನಾವು ಹೆಸರು ಕಾಳನ್ನು. ಒಂದು ಒಳ್ಳೆ ಘಮ ಬರಕತ್ತೈತ್ರಿ ಇದು ಹುರಿಯೋದ್ರಿಂತ. ಹೆಸರು ಕಾಳಲ್ರಿ ಆರೋಗ್ಯಕರನೂ ಆಗಿರ್ತೈತ್ರಿ ಮತ್ತು ರುಚಿನೂ ಅಷ್ಟೇ ಇರ್ತೈತ್ರಿ. ಈಗ ಇದನ್ನ ಒಂದು ಸ್ವಲ್ಪ ಆರೋದಕ್ಕೆ ಬಿಡ್ಬೇಕ್ರಿ. ಭಾಳ ಪೂರ್ತಿ ಆರಿ ತಣ್ಣಗೆ ಆಗೋದಕ್ಕೆ ಬಿಡಬ್ಯಾಡ್ರಿ. ಸ್ವಲ್ಪ ಬೆಚ್ಚಗಿದ್ದಾಗನ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಿಡ್ರಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸಿ ಮಾಡ್ಕೊಂಬರ್ರಿ. ಅಂದ್ರೆ ತರಿ ತರಿಯಾಗಿ ಮಾಡಬೇಡ್ರಿ, ಚಿನ್ನಗ ಹಿಟ್ಟಾಗುವಂಗೆ ಮಾಡ್ಕೊಳ್ರಿ. ಈಗ ನಾ ಇಷ್ಟು ಮಾಡ್ಕೊಂಡೇನಿ. ಈಗ ಇದನ್ನು ನಾವು ಒಂದು ನಿಮ್ಮ ಮನೆಯೊಳಗೆ ಪಿಟ್ಟೆದಿಟ್ಟಿಂದ ಸಾಣ್ಗಿ ಇದ್ರೆ ಅದನ್ನು ತೊಗೊಳ್ರಿ. ಭಾಳ ಮಂದಿ ಮನೆಯೊಳಗೆ ಪಿಟ್ಟೆದಿಟ್ಟಿನ ಸಾಣ್ಗಿ ಇರುವುದಿಲ್ಲ, ಇರದೇ ಇರೋರು ಈ ಥರ ಒಂದು ಸೋಸೋದಿದ್ರೆ ಸೊ ಈ ರೀತಿಯಾಗಿ ನಾವು ಸಾಣ್ಗಿ ಹಿಡ್ಕೊಬೋದು. ಅಂದ್ರೆ ಭಾಳ ಸಣ್ಣ ಬೀಳ್ಬೇಕ್ರಿ ಇದು ಕೆಳಗಡೆ ಇದು ಹಿಟ್ಟು ಐತಲ್ರಿ, ಭಾಳ ಸಣ್ಣ ಬೀಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲೇ ಸೋಸೋದನ್ನು ತೊಗೊಂಡೇನಿ. ನೀವು ಪಿಟ್ಟೆದಿಟ್ಟಿಂದ ಸಾಣ್ಗಿ ಇದ್ರೆ ಅದನ್ನು ತೊಗೊಳ್ರಿ, ಇಲ್ಲ ಅಂದ್ರೆ ಈ ಥರ ಸೋಸೋದಿದ್ರೆ ಅದ್ರ ಮುಖಾಂತರನಾದರೂ ಈ ರೀತಿ ಹಿಟ್ಟನ್ನು ಎಲ್ಲ ಜರಡಿ ಇಟ್ಕೊಳ್ರಿ. ಸ್ವಲ್ಪ ಕೈ ಆಡ್ಸ್ಕೊಂಡು ಕೈ ಆಡ್ಸ್ಕೊಂಡು ಇಟ್ಕೊಳ್ರಿ. ಇದು ಮತ್ತೆ ಉಳಿತೈತಲ್ರಿ, ಇದನ್ನು ಮತ್ತೊಂದು ಸಲ ಮಿಕ್ಸಿಗೆ ಹಾಕೊಂಬರ್ರಿ ನೀವು. ಇದೇ ರೀತಿ ಒಂದೆರಡು ಸಲ ಹಾಕ್ಕೊಂಡು ಇದನ್ನು ಚಲೋ ತಂಗ ಪೌಡ್ರ್ ಮಾಡ್ಕೊಂಡು ಬರ್ರಿ. ಈಗ ನಾನು ಒಂದು ಕಪ್ ಹೆಸರು ಕಾಳಿಗೆ ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೀನಿ ರೀ. ಬೆಲ್ಲ ಮಾತ್ರ ನೀವು ಮಿಜ್ಜಿ ಬೆಲ್ಲನ ತೊಗೋಬೇಕಾಕೈತ್ರಿ. ಯಾಕಂದ್ರೆ ಈ ಉಂಡಿಗೆ ನಾವು ಏನೂ ಹಾಕೋದಿಲ್ಲ, ನೀರು ಹಾಲು ಅದೇನು ಹಾಕೋದಿಲ್ಲ ರೀ. ಬರೀ ಇದು ಬೆಲ್ಲ ಮತ್ತು ಹೆಸರು ಕಾಳಿಂದ ಪುಡಿ ಅಷ್ಟೇ ನಾವು ಉಂಡೆ ಮಾಡಕತ್ತೀವಿ ರೀ ಇಲ್ಲೇ. ಈಗ ಇದನ್ನೆಲ್ಲ ಚಲೋ ತಂಗ ಕೈಲೇ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ಇದನ್ನು ನಾವು ಮಿಕ್ಸಿಗೆ ಇನ್ನೊಂದು ಸತಿ ಹಾಕೊಂಬಂದ್ಬಿಡೋಣ್ರಿ, ಅಂದ್ರೆ ಚಲೋ ತಂಗ ಕುಡ್ಕೊಂಬಿಡ್ತೈತ್ರಿ ಇದು. ನೋಡಿರಿ, ಇದು ಮಿಜ್ಜಿ ಬೆಲ್ಲ ತೊಗೊಂಡ್ರಿ ಅಂತಂದ್ರೆ ಈ ರೀತಿ ಎಲ್ಲ ಚಲೋ ತಂಗ ಕುಡ್ಕೊಂಡು ಮೆತ್ತಗಾಗ್ಬಿಡ್ತೈತ್ರಿ. ಬೆಲ್ಲ ನೀವು ಸ್ವಲ್ಪ ಉದುರಂತ ತೊಗೊಂಡ್ರಿ ಅಥವಾ ಗಟ್ಟಿ ಬೆಲ್ಲ ತೊಗೊಂಡ್ರಿ ಅಂದ್ರೆ ನೀವು ಇದನ್ನು ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಇದು ಉಂಡೆ ಹದಕ್ಕೆ ಬರೋ ತನಕ ಕಟ್ಕೋಬೇಕಾಕೈತ್ರಿ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಹಾಲು ಚಿಮ್ಮು ಕೊಡ್ಕೊಳ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ರೀ, ಭಾಳ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಹಾಲು ಕೂಡ ಬೇಕಾದ್ರೆ ಒಂದು ಹನಿ ಹಾಲು ಹಾಕ್ಕೊಂಡು ಇದನ್ನು ಕಟ್ಕೊಳ್ರಿ. ಈಗ ನಾನು ಒಂದು 2 ಚಮಚ ಅಷ್ಟು ತುಪ್ಪ ಹಾಕ್ಕೊಂಡೇನಿ ರೀ. ತುಪ್ಪ ಹಾಕೊಳೋದ್ರಿಂದ ಭಾಳ ಒಳ್ಳೆ ಘಮ ಬರ್ತೈತ್ರಿ ಉಂಡೆ, ಮತ್ತು ಭಾಳ ಅಂದ್ರೆ ಭಾಳ ರುಚಿನೂ ಆಗ್ತಾವೆ ರೀ. ಈಗ ಎಲ್ಲ ಚಲೋ ತಂಗ ಕುಡಿಸ್ಕೊಳ್ರಿ ತುಪ್ಪ ಹಾಕ್ಕೊಂಡು. ನಂದು ಇದು ಹದ ಕರೆಕ್ಟ್ ಬಂದೈತ್ರಿ. ನಾನು ನಿಮ್ಗೆ ಹದ ಬರಲಿಲ್ಲ ಅಂದ್ರೆ ಮಾತ್ರ ಒಂದು ಹನಿ ಹಾಲು ಹಾಕೊಳೋದಕ್ಕೆ ಹೇಳೇನಿ. ಮತ್ತು ಹದ ಬಂತಂದ್ರೆ ಹಾಲು ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಬೇಕಿದ್ರೆ ತುಪ್ಪ ಹಾಕ್ಕೊಂಡು ಬೇಕಿದ್ರೆ ನೀವು ಕಟ್ಬೋದು ರೀ. ಸ್ವಲ್ಪ ಸ್ವಲ್ಪ ಇದು ಹದ ಬರೋ ತನಕ ತುಪ್ಪ ಹಾಕ್ಕೊಂತ ಹೋಗ್ರಿ, ಹಾಕ್ಕೊಂಡು ಕಟ್ಕೊಳ್ರಿ. ಈಗ ನಾವು ಉಂಡೆ ಕಟ್ಕೊತೇನೆ ನೋಡಿರಿ. ಈ ರೀತಿಯಾಗಿ ಚಲೋ ತಂಗ ಉಂಡೆ ಕಟ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ಮತ್ತು ನಾವು ಇದು ಒಂದು ಸ್ವಲ್ಪ ಡಿಫ್ರೆಂಟೂ ಅನ್ನಿಸ್ತೈತಲ್ರಿ. ಮತ್ತು ಮಾಡೋದು ಕೂಡ ಭಾಳ ಅಂದ್ರೆ ಭಾಳ ಸರಳ ರೀ. ಹೆಸ್ರು ಕಾಳು ಹುರಿಯೋದೈತಿ, ಪೌಡ್ರ್ ಮಾಡ್ಕೊಳೋದು, ಬೆಲ್ಲ ಕುಡ್ಸೋದು ಮತ್ತು ಉಂಡೆ ಮಾಡೋದು ಇಷ್ಟ ರೀ. ಇದ್ರೊಳಗೆ ಏನು ಜಾಸ್ತಿ ಮಿಕ್ಸ್ ಮಾಡೋಂಗಿಲ್ಲ. ಇದನ್ನು ಒಂದು ಸ್ವಲ್ಪ ರೌಂಡಾಗಿ ಈ ರೀತಿ ಕೈಯಿಂದ ತಿರುಗಿಸ್ಕೊಂಡ್ರಿ ಅಂದ್ರೆ ಉಂಡೆ ಭಾಳ ಶೈನಿಂಗ್ ಆಗಿ ಬರ್ತಾವೆ ನೋಡಿರಿ. ಹಿಂಗೆ ಉಂಡಿನ ಕೈಯಿಂದ ಸ್ವಲ್ಪ ತಿರುಗಿಸ್ಕೊಂಡ್ರಿ ಅಂದ್ರೆ ಉಂಡೆ ಭಾಳ ಶೈನಿಂಗ್ ಶೈನಿಂಗ್ ಆಗ್ತಾವೆ ರೀ. ಮತ್ತು ನೋಡೋದಕ್ಕೆ ಭಾಳ ಚಂದ ಕಾಣಿಸ್ತಾವೆ. ಈಗ ಮತ್ತೊಂದು ಉಂಡೆ ನಾನು ನಿಮ್ಗೆ ಕಟ್ಟಿ ತೋರಿಸ್ತೇನೆ ನೋಡಿರಿ. ಈ ರೀತಿ ಕೈಯಿಂದ ತಿರುಗಿಸ್ಕೊಳ್ರಿ, ಚಂದ ಕಾಣಿಸ್ತಾವ್ರಿ ನೋಡೋದಕ್ಕೆ. ನೋಡಿರಿ, ಈ ಥರ ನಾ ಎಲ್ಲ ಉಂಡೆಗಳನ್ನು ಕಟ್ಕೊಂಡು ಇಟ್ಕೊಂಡಿನಿ. 1 ಕಪ್ ಹೆಸರು ಕಾಳಿಗೆ ಒಂದು 7 ಉಂಡೆ ಆಗ್ಯಾವ ನೋಡಿರಿ. ಈಗ ನಾನು ಒಂದು 5 ಉಂಡಿನ ಗಣಪತಿಗೆ ನೈವೇದ್ಯ ಮಾಡ್ಕೊಂಡು ಬಂದೀನಿ ರೀ. ಇನ್ನೆರಡು ದೇವ್ರಿಗೆ ನೈವೇದ್ಯ ಮಾಡೀನಿ ನೋಡಿರಿ. ನೋಡಿರಿ ಎಷ್ಟು ಚಲೋ ಆಗ್ಯಾವ ನಮ್ದು ಹೆಸ್ರು ಕಾಳಿನ ಉಂಡೆ. ನಮ್ದು ಹೆಸ್ರು ಕಾಳಿನ ಉಂಡಿದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. Thank you.